ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. sirigannada suddi vahini ಯ ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ಚೈತ್ರ ಶುದ್ಧ ತ್ರಯೋದಶಿಯಂದು ಅಂದರೆ 2019ರ ಏಪ್ರಿಲ್ ತಿಂಗಳ 17ರಂದು ಭಗವಾನ್ Mahavira ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಜೈನ ಧರ್ಮ ಸಂಸ್ಥಾಪಕರಾದ ಶ್ರೀ Mahavira ರು ಹುಟ್ಟಿದಂತಹ ದಿನ. ಆದ್ದರಿಂದ ತಮಗೆಲ್ಲರಿಗೂ Mahavira ಜಯಂತಿಯ ಶುಭಾಶಯಗಳು. Mahavira ಯಾರು, ಈತನ ಬೋಧನೆಗಳ್ಯಾವುವು, ಇವರ ಜಯಂತಿಯನ್ನು ಆಚರಿಸುವಂತಹ ಔಚಿತ್ಯವೇನು ಅನ್ನುವಂಥ ವಿಚಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. mahavirajayanti ಅಥವಾ Mahavira ನ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಜೈನರು ಹೆಚ್ಚಿನ ಶ್ರದ್ಧೆ ಮತ್ತು ಭಕ್ತಿಯಿಂದ ಆಚರಿಸ್ತಾರೆ. Mahavira ನು ಜೈನ ಮತದ 24ನೆಯ ತೀರ್ಥಂಕರ. ಈಗ ಇರುವ ಬಿಹಾರ ರಾಜ್ಯದಲ್ಲಿ ಚಂಪಾರಣ್ಯ, ಮುಜ್ಫರ್ಪುರ, ದರಭಂಗ, ಛಪರ ಎಂಬ ಜಿಲ್ಲೆಗಳಿವೆ. ಈ ಜಿಲ್ಲೆಗಳು ಸೇರಿರುವ ಭೂಭಾಗಕ್ಕೆ ಸಹಸ್ರಾರು ವರ್ಷಗಳ ಹಿಂದೆ ವಜ್ಜಿಯೋ ದೇಶ ಎಂಬ ಹೆಸರಿತ್ತು. ಹಾಗಂದರೆ ಲಿಚ್ಛವಿಯರ ನಾಡು ಎಂದರ್ಥ. ಇದೇ ಭಾಗವನ್ನು ವಿದೇಹ ದೇಶ ಎಂದು ಕರೆಯಲಾಗ್ತಾ ಇತ್ತು. ಆ ದೇಶದ ರಾಜಧಾನಿಯಾಗಿದ್ದ ವೈಶಾಲಿ ನಗರ ಬಹಳ ಪ್ರಸಿದ್ಧಿಯನ್ನು ಪಡೆದಿತ್ತು. ಈಗಲೂ ಸಹ ಆ ನಗರದ ಅವಶೇಷ ಬಸಾಢ ಎಂಬ ಹೆಸರಿನಿಂದ ಉಳಿದುಕೊಂಡು ಬಂದಿದೆ. ವೈಶಾಲಿ ನಗರದ ಮಧ್ಯದಲ್ಲಿ ಗಂಡಕಿ ಎಂಬ ನದಿ ಹರಿತಾ ಇದೆ. ಆ ನದಿಯ ಎರಡೂ ತೀರಗಳಲ್ಲಿ ಎರಡು ಉಪನಗರಗಳು. ಅವುಗಳಲ್ಲಿ ಒಂದು ಕ್ಷತ್ರಿಯ ಕುಂಡಗ್ರಾಮ, ಮತ್ತೊಂದು ಬ್ರಾಹ್ಮಣ ಕುಂಡಗ್ರಾಮ. ಕ್ಷತ್ರಿಯ ಕುಂಡಗ್ರಾಮ ಕುಂಡಪುರ ಎಂಬುದಾಗಿಯೂ ಕರೆಯಲಾಗ್ತಾ ಇತ್ತು. ವೈಶಾಲಿಯ ವಿಖ್ಯಾತ ದೊರೆ ಚೇಟಕ ರಾಜ. ಆತನಿಗೆ 7 ಮಂದಿ ಹೆಣ್ಣು ಮಕ್ಕಳಿದ್ರು. ಆತನ ಹಿರಿಯ ಮಗಳೇ ತ್ರಿಶಲಾದೇವಿ. ಈಕೆಯೇ Mahavira ನ ತಾಯಿ. Mahavira ನು ಸುಮಾರು 2500 ವರ್ಷಗಳ ಹಿಂದೆ ಬಿಹಾರ ಕ್ಷತ್ರಿಯ ಕುಂಡ ಎಂಬ ನಗರದಲ್ಲಿ ಜನಿಸಿದ. ಈತನ ತಂದೆಯ ಹೆಸರು ಸಿದ್ಧಾರ್ಥ, ತಾಯಿ ತ್ರಿಶಲಾದೇವಿ. Mahavira ನು ಸಿದ್ಧಾರ್ಥ ರಾಜನ ಧರ್ಮಪತ್ನಿಯಾದ ತ್ರಿಶಲಾದೇವಿಯ ಪವಿತ್ರ ಗರ್ಭದಲ್ಲಿ ಚೈತ್ರ ಶುದ್ಧ ತ್ರಯೋದಶಿಯಂದು ಸೋಮವಾರ ಜನ್ಮ ತಾಳಿದ. ಮಗು ಹುಟ್ಟಿದ ದಿನದಿಂದ ಮನೆಯಲ್ಲಿ ಐಶ್ವರ್ಯ ವಿಶೇಷ ರೀತಿಯಲ್ಲಿ ಅಭಿವೃದ್ಧಿಯಾಗತೊಡಗಿದ್ದರಿಂದ ಆ ಮಗುವಿಗೆ ವರ್ಧಮಾನ ಅಂದರೆ ಒನ್ who grows ಅನ್ನೋಂಥ ಅರ್ಥ ಇರುವಂಥ ಹೆಸರನ್ನು ನಾಮಕರಣ ಮಾಡಲಾಗಿತ್ತು. ಅಂತೆಯೇ Mahavira ನ ಮೂಲ ಹೆಸರು ವರ್ಧಮಾನ. ಆತನು ಭಗವಾನ್ ಬುದ್ಧನ ಸಮಕಾಲೀನನಾಗಿದ್ದ. ಕಾಲ ಸುಮಾರು ಕ್ರಿಸ್ತಪೂರ್ವ 599ರಿಂದ ಕ್ರಿಸ್ತಪೂರ್ವ 527 ಆಗಿರಬಹುದು. ವರ್ಧಮಾನ ಮಹಾವೀರನು ಯಶೋಧ ಎಂಬ ರಾಜಕುಮಾರಿಯನ್ನ ವಿವಾಹವಾಗಿದ್ದ.
ಆತನ ಕೆಲವು ವರ್ಷಗಳವರೆಗೆ ಸುಖಮಯ ಸಂಸಾರವನ್ನು ಸಾಗಿಸಿದ್ದ. ಆದರೆ ತನ್ನ 46ನೇ ವಯಸ್ಸಿನಲ್ಲಿ ಅರಮನೆಯಲ್ಲಿದ್ದ ಸುಖ ಸಂಪತ್ತನ್ನು ತೊರೆದು ಪ್ರಾಪಂಚಿಕ ಸುಖ ಭೋಗಗಳನ್ನು ಸಂಪೂರ್ಣವಾಗಿ ತ್ಯಜಿಸಿ ಗೃಹವನ್ನು ತ್ಯಜಿಸಿ ವಿರಕ್ತನಾದನು. ಅತುಲ ಭೋಗ ಭಾಗ್ಯಗಳನ್ನು ತೊರೆದು ಮನಸ್ಸಿನ ನೆಮ್ಮದಿ ಪಡೆಯುವ ಉದ್ದೇಶದಿಂದ ಶಾಂತಿಯನ್ನು ಅರಸುತ್ತಾ ದೇಶ ಪರ್ಯಟನೆಯನ್ನು ಮಾಡಿದ. ಕಾಡು ಮೇಡುಗಳಲ್ಲಿ ಏಕಾಂತವಾಗಿ ಸುತ್ತಿದ. 12 ವರ್ಷಗಳವರೆಗೆ ಅವ್ಯಾಹತವಾಗಿ ಘೋರ ತಪಸ್ಸನ್ನು ಮಾಡಿ ತನ್ಮೂಲಕ ಮಾನಸಿಕ ಶಾಂತಿಯನ್ನು ಪಡೆದ. ಅತ್ಯುಚ್ಚ ಪರಮಾರ್ಥಿಕ ಜ್ಞಾನ ಅಥವಾ ಕೇವಲ ಜ್ಞಾನವನ್ನು ಪಡೆದು ಅದರಿಂದ ಕೇವಲಿನ್ ಎನಿಸಿಕೊಂಡ. ಎಲ್ಲವನ್ನ ಜಯಿಸಿದವನು ಎಂದು ಅರ್ಥ. ಜಿನ ಅಥವಾ Mahavira ಎನಿಸಿ ಪೂಜ್ಯನಾದನು. ಜಿನ ಎಂದರೆ ಸಂಸಾರವನ್ನು ಗೆದ್ದವನು ಎಂಬ ಅರ್ಥವೂ ಇದೆ. ಯಾರು ಯಾರನ್ನು ಬೇಕಾದರೂ ಗೆಲ್ಲಬಹುದು, ಯುದ್ಧ ಮಾಡಿ ಚಕ್ರಾಧಿಪತ್ಯವನ್ನೇ ಜಯಿಸಬಹುದು. ಆದರೆ ತನ್ನನ್ನು ತಾನು ಗೆಲ್ಲುವುದು ಅರ್ಥಾತ್ ಜಯಿಸುವುದು ಅದು ಬಹಳ ಕೆಲವೇ ಮಂದಿಗೆ ಸಾಧ್ಯ. ಅಂತಹ ಕಠಿಣತಮವಾದಂಥ ಕೆಲಸವನ್ನು, ತನ್ನನ್ನು ತಾನು ಗೆಲ್ಲುವಂಥ ಕಾರ್ಯವನ್ನು ತುಂಬ ಯಶಸ್ವಿಯಾಗಿ ನಿರ್ವಹಿಸಿದ vardhamana mahavira. ಈತನು Mahavira ಎಂದರೆ ನಾಯಕ, ಪರಾಕ್ರಮಿ, ಅಪ್ರತಿಮ ವೀರ, ಜಯಶಾಲಿ ಎಂದರ್ಥ. ಅಂತೆಯೇ ಆತನನ್ನು ವೀರರ ವೀರ, ಈ Mahavira ಎಂಬುದಾಗಿಯೂ ಕರೆಯಲಾಗ್ತಾ ಇದೆ. ಮಹಾವೀರನು ದಿವ್ಯ ಜ್ಞಾನವನ್ನು ಪಡೆದು ತಾವೇರಿದ ಎತ್ತರಕ್ಕೆ ಇತರರೂ ಏರುವ ಮಾರ್ಗವನ್ನು ತೋರಿಸಿ ಜೈನ ಧರ್ಮ ಎಂಬಂಥ ಒಂದು ಮಹಾಧರ್ಮವನ್ನು ಬಹಳವಾಗಿ ಬೆಳಗಿದನು. ಮಹಾವೀರನು ತಾನು ಪಡೆದ ಶಾಂತಿ ಮಾರ್ಗವನ್ನು ಹೋದ ಕಡೆಯಲ್ಲೆಲ್ಲ ಎಲ್ಲರಿಗೂ ಉಪದೇಶಿಸಿದನು. ತಾನು ಹೇಳುವ ಎಲ್ಲವನ್ನ ಜನಸಾಮಾನ್ಯರಿಗೆ ಅರ್ಥವಾಗುತ್ತಿದ್ದ ಪಾಳಿ ಅಥವಾ ಪಾಲಿ ಭಾಷೆಯಲ್ಲಿಯೇ ಬೋಧಿಸಿದನು. ಜಿನನಾದ ಮಹಾವೀರನ ಮುಖಾಂತರ ಈ ಮತವನ್ನು ಅನುಸರಿಸಿದವರು ಜೈನರು ಎನಿಸಿಕೊಂಡರು. ಜಿನನಾದ ಮಹಾವೀರನಿಂದ ಪ್ರಚಾರವಾದ ಮತ ಜೈನ ಮತ ಎನಿಸಿತು. ಮಹಾವೀರನು ಯಜ್ಞ ಯಾಗಾದಿ ವೈದಿಕ ಕರ್ಮಾಚರಣೆಗಳನ್ನು ಮಾನ್ಯ ಮಾಡಲಿಲ್ಲ. ಆತನು ಜನರಿಗೆ ಸತ್ಯ, ಅಹಿಂಸೆ, ಪ್ರಾಮಾಣಿಕತೆ ಹಾಗೂ ಪರಿಶುದ್ಧತೆಗಳಿಂದ ಕೂಡಿದ ಸರಿಯಾದ ನಂಬಿಕೆಯನ್ನು ಬೆಳೆಸಿಕೊಳ್ಳಲು ತಿಳಿಯಪಡಿಸಿದ. ಮನುಷ್ಯ ಜೀವನವು ದುಃಖಕ್ಕೆ ಕಾರಣವಾದಂಥ ಸಂಸಾರ ಚಕ್ರವನ್ನು ಕೊನೆಗಣಿಸಬೇಕು. ಇದನ್ನು ಸಾಧಿಸಲು ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ ಮತ್ತು ಸಮ್ಯಕ್ ಚಾರಿತ್ರ್ಯಗಳನ್ನು ಸತತವಾಗಿ ಅನುಸರಿಸಬೇಕು. ಸಮ್ಯಕ್ ಎಂದರೆ ಪರಮಶ್ರೇಷ್ಠ ಎಂದರ್ಥ. ಇವು ತ್ರಿರತ್ನಗಳೂ ಎನಿಸಿವೆ. ಇವು ಸರಿಯಾದ ನಂಬಿಕೆ, ಯುಕ್ತವಾದ ಜ್ಞಾನ ಹಾಗೂ ಯೋಗ್ಯವಾದ ಕರ್ಮಗಳನ್ನು ಸೂಚಿಸುತ್ತವೆ. ಜನರು ಇವುಗಳನ್ನು ಸಾಧಿಸಲು ಸಹಾಯಕವಾಗಿರುವಂತಹ ಅಹಿಂಸೆಯ ಸದಾಚಾರ, ಸ್ವಾರ್ಥ, ತ್ಯಾಗ ವ್ರತಗಳನ್ನು ಅವ್ಯಾಹತವಾಗಿ ಆಚರಿಸಬೇಕು. ಅಹಿಂಸೆಯೇ ಮಾನವನ ಪರಮಧರ್ಮ. ಹಿಂಸೆಯನ್ನು ಮಾಡಬಾರದು. ಮಾನವ ಮತ್ತೊಬ್ಬ ಮಾನವನನ್ನಾಗಲಿ, ಪ್ರಾಣಿ ಪಕ್ಷಿಗಳನ್ನಾಗಲಿ, ಇತರೆ ಸಣ್ಣ ಕೀಟಗಳನ್ನಾಗಲಿ ಕೊಲ್ಲಕೂಡದು. ಪ್ರತಿಯೊಬ್ಬ ವ್ಯಕ್ತಿಯು ಸ್ವಪ್ರಯತ್ನದಿಂದ ಮೋಕ್ಷವನ್ನು ಸಾಧಿಸಿಕೊಳ್ಳಬೇಕು. ಮೋಕ್ಷ ಪಡೆಯುವುದನ್ನು ನಿರ್ವಾಣ ಹೊಂದುವುದು ಎನ್ನಲಾಗಿದೆ. ನಿರ್ವಾಣ ಹೊಂದುವುದು ಅಥವಾ ಪುನರ್ಜನ್ಮ ಬಂಧನದಿಂದ ಸಂಪೂರ್ಣವಾಗಿ ಕಳಚಿಕೊಳ್ಳುವುದನ್ನು ಅರ್ಥಾತ್ ಮುಕ್ತಿ ಪಡೆಯುವಿಕೆಯನ್ನು ಸ್ವಾರ್ಥ, ತ್ಯಾಗ ಅಥವಾ ಸಂಯಮ, ಸಲ್ಲೇಖನ ಮತ್ತು ವಿರಕ್ತತೆಯಿಂದ ಸಾಧಿಸಬಹುದು. ಸಲ್ಲೇಖನ ವ್ರತ ಎಂದರೆ ದೇಹವನ್ನು ದಂಡಿಸುವುದರ ಮೂಲಕ ಸಾವನ್ನಪ್ಪುವುದು, ಈ ಮೂಲಕ ನಿರ್ವಾಣ ಹೊಂದುವುದು. ಇವೇ ಮೊದಲಾದವು ಮಹಾವೀರನು ಪ್ರಚಾರ ಮಾಡಿದಂತಹ ಜೈನ ಮತದ ಪ್ರಮುಖ ಉಪದೇಶಗಳಾಗಿವೆ.
ಅಹಿಂಸೆಯು ಜೈನ ಧರ್ಮದ ಪ್ರಮುಖ ತಳಹದಿಯಾಗಿದೆ. ಮಹಾವೀರನ ಬೋಧನೆಗಳೆಲ್ಲವೂ ಜನಸಾಮಾನ್ಯರ ಆಡು ಭಾಷೆಯಲ್ಲಿದ್ದು ಜನರು ಅವುಗಳನ್ನು ಸುಲಭವಾಗಿ ಅರ್ಥ ಮಾಡಿಕೊಂಡು ಅನುಸರಿಸಲು ಸಾಧ್ಯ ಆಗ್ತಾ ಇತ್ತು. ತನ್ಮೂಲಕ ಜೈನ ಮತ ಜನಪ್ರಿಯವಾಯಿತು. ಇದು ಅನೇಕ ರಾಜ ಮಹಾರಾಜರಿಂದ ಅನುಕರಿಸಲ್ಪಟ್ಟಿತು. ಬಿಂಬಿಸಾರ, ಅಶೋಕ, ಅಜಾತಶತ್ರು, ಹರ್ಯಂಕ ವಂಶದ ಉದಯನ್ ಮತ್ತು ಚಂದ್ರಗುಪ್ತ ಮೌರ್ಯ, ಭದ್ರಬಾಹು ಈ ಮಹಾರಾಜರು ಜೈನ ಧರ್ಮವನ್ನು ಪೋಷಿಸಿದರು. ಜೈನರಲ್ಲಿ swetambara ಮತ್ತು digambara ಎಂಬ ಎರಡು ಪಂಗಡಗಳಿವೆ. ಜೈನ ಮತದ ಧರ್ಮಗ್ರಂಥಗಳಿಗೆ ಅಂಗಗಳು ಎನ್ನುತ್ತೇವೆ, ಅವು ಪಾಳಿ ಭಾಷೆಯಲ್ಲಿವೆ. ವರ್ಧಮಾನ ಮಹಾವೀರನು ತನ್ನ 72ನೇ ವಯಸ್ಸಿನಲ್ಲಿ ಬಿಹಾರ ರಾಜ್ಯದ ಪಾವಪುರಿಯಲ್ಲಿ ನಿರ್ವಾಣವನ್ನು ಹೊಂದಿದ. ಅಹಿಂಸೋ ಪರಮಧರ್ಮ ಎಂದು ಸಾರಿದ ಮಹಾವೀರನು ವಿಭೂತಿಯ ಪುರುಷನಾಗಿದ್ದು ಪ್ರಾತಃ ಸ್ಮರಣೀಯರಾಗಿದ್ದಾರೆ. Mahavira jayantiಯ ಹಬ್ಬವನ್ನು ಜೈನ ಮತೀಯರು ಹೆಚ್ಚಿನ ಶ್ರದ್ಧೆ, ಭಕ್ತಿ ಹಾಗೂ ವೈಭವದಿಂದ ಆಚರಿಸ್ತಾರೆ. ಅಂದು ಮನೆಗಳನ್ನು ಹಾಗೂ ದೇವಾಲಯಗಳನ್ನು ಅಂದರೆ ಬಸದಿಗಳನ್ನು ಅಲಂಕರಿಸಲಾಗುತ್ತೆ. ಪೂಜಾ ಸಾಮಗ್ರಿಗಳಾದ ನೀರು, ಗಂಧ, ಎಳನೀರು, ಹಾಲು, ತುಪ್ಪ ಮೊದಲಾದವುಗಳನ್ನು ಉಪಯೋಗಿಸಿ ದೇವರಿಗೆ ಅಭಿಷೇಕವನ್ನು ಮಾಡ್ತಾರೆ. ನಂತರ ಮಂಗಳಾರತಿಯನ್ನು ಕೂಡ ಮಾಡ್ತಾರೆ. ಜನರು ದೇವರ ಜಪಗಳನ್ನು ಮಾಡ್ತಾರೆ ಹಾಗೂ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಅನಂತರ ಊರಿನ ಪ್ರಮುಖ ಬೀದಿಗಳಲ್ಲಿ ರಥೋತ್ಸವವನ್ನು ಅಂದರೆ ಉತ್ಸವವನ್ನು ಮಾಡ್ತಾರೆ. ಈ ಉತ್ಸವದ ಮುಂದೆ ಸಾಗಿದಂತೆ ಜನ ಹಿಂದೆ ಸಾಗುತ್ತಾ ಭಜನೆಯನ್ನು ಮಾಡುತ್ತಾ ಮಹಾವೀರನ ಗುಣಗಾನವನ್ನು ಮಾಡುತ್ತಾ ಅವನನ್ನು ಸ್ಮರಿಸುತ್ತಾ ಜೈ Mahavira, ವೀರಾಧಿವೀರ, ಜೈ Mahavira ಎಂದು ಮೊದಲಾಗಿ ಹಾಡುತ್ತಾ ಭಜನೆಯನ್ನು ಮಾಡ್ತಾರೆ. ಅನಂತರ ಬಸದಿಯಲ್ಲಿ ಜೈನ ಗುರುಗಳು ಮಹಾವೀರನ ಬಗ್ಗೆ ವಿಶೇಷ ಪ್ರವಚನವನ್ನು ಕೂಡ ಮಾಡ್ತಾರೆ. ಮಹಾವೀರನ ಜೀವನ ಚರಿತ್ರೆ ಮತ್ತು ಆತನ ಉಪದೇಶಗಳ ಬಗ್ಗೆ ವಿವರವಾಗಿ ತಿಳಿಸ್ತಾರೆ. ಆತನು ಬೋಧಿಸಿದಂತಹ ಬ್ರಹ್ಮಚರ್ಯ, ದೇಹದಂಡನೆ, ಅಹಿಂಸೆ, ಒಳ್ಳೆಯ ನಂಬಿಕೆ, ಒಳ್ಳೆಯ ಜ್ಞಾನ, ಒಳ್ಳೆಯ ಆಚಾರ ಮೊದಲಾದ ಅಂಶಗಳನ್ನು ಜೀವನದಲ್ಲಿ ಅನುಷ್ಠಾನಕ್ಕೆ ತರಲು ವಿಶೇಷವಾಗಿ ಕರೆಯನ್ನು ಕೊಡ್ತಾರೆ. Mahavira jayantiಯ ಹಬ್ಬದಂದು ಜನರು ಮನೆಗಳಲ್ಲಿ ಸಿಹಿ ಊಟದ ಭಕ್ಷ್ಯ ಭೋಜನವನ್ನು ಮಾಡ್ತಾರೆ. ಪ್ರತಿಯೊಬ್ಬರೂ ಬಸದಿಗೆ ಹೋಗಿ ಬಂದು ನಂತರ ಮುಂದಿನ ಕಾರ್ಯಗಳನ್ನು ನಿರ್ವಹಿಸ್ತಾರೆ. ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಈ ಹಬ್ಬದಲ್ಲಿ ಹೆಚ್ಚಿನ ಶ್ರದ್ಧೆ ಹಾಗೂ ಉತ್ಸಾಹದಿಂದ ಭಾಗವಹಿಸ್ತಾರೆ. ಆ ದಿನ ಮನೆಗಳಲ್ಲಿ ಹಾಗೂ ಬಸದಿಗಳಲ್ಲಿ ಹಬ್ಬದ ಸಡಗರ ಎದ್ದು ಕಾಣುತ್ತೆ. ಹೀಗೆ ಅಂದಿನ ಜನಸಾಮಾನ್ಯರಿಗೆ ಅರ್ಥವಾಗುವಂತೆ ಹಿಂದೂ ಧರ್ಮ, ಬೌದ್ಧ ಧರ್ಮ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದಾಗ ಭಗವಾನ್ ಮಹಾವೀರನು ಜೈನ ಧರ್ಮವೊಂದನ್ನು ಸ್ಥಾಪಿಸಿದನು. ಅಹಿಂಸೆಯ ಅಡಿಪಾಯದ ಮೇಲೆ ಕಟ್ಟಿದ ಈ ಧರ್ಮ ಆಚಂದ್ರಾರ್ಕವಾಗಿ ಬೆಳಗಲಿ. ಮಹಾವೀರನ ಬೋಧನೆಗಳನ್ನು ಅನುಸರಿಸಲು ಭಗವಂತನ ನಮಗೆಲ್ಲ ಅನುಗ್ರಹವನ್ನು ನೀಡಲಿ ಅಂತ ಬೇಡ್ತಾ ಮತ್ತೊಮ್ಮೆ Mahavira jayantiಯ ಶುಭಾಶಯಗಳು ತಮಗೆಲ್ಲ. ಜೈ Mahavira, ವೀರಾಧಿವೀರ, ಜೈ Mahavira. ನಮಸ್ಕಾರ.